ಜಲಚಕ್ರದ ಕುರಿತು ಕಿರುನಾಟಕ. ನಾನು ಸೂರ್ಯ. ಪ್ರಖರವಾದ ಕಿರಣಗಳಿಂದ ನದಿ, ಸರೋವರ, ಸಾಗರ, ಸಮುದ್ರಗಳಲ್ಲಿರುವ ನೀರು ಆವಿ ನೀರಾವಿ ರೂಪದಲ್ಲಿ ವಾತಾವರಣವನ್ನು ಸೇರುತ್ತದೆ.
ಗಾಳಿಯಲ್ಲಿರುವ ನೀರಾವಿಯು ಸಾಂದ್ರೀಕರಣಗೊಂಡು ನೀರಿನ ಸಣ್ಣ ಹನಿಗಳಾಗಿ ರೂಪಿಸುತ್ತದೆ.
ನೀರಿನ ಸಣ್ಣ ಸಣ್ಣ ಹನಿಗಳಾಗಿ ಒಟ್ಟಾಗಿ ಸೇರಿ ನೀರಿನ ದೊಡ್ಡ ಹನಿಗಳಾಗಿ
ನಾವು ಮೋಡ. ನೀರಾವಿಯ ಹನಿಗಳಿಂದ ರೂಪಿತವಾದ ನಾವು ಅನೇಕ ಸಣ್ಣ ಹನಿಗಳನ್ನು ಸೇರಿ ದೊಡ್ಡ ಹನಿಗಳಾಗುತ್ತವೆ.
ದೊಡ್ಡದಾಗುವ ಕೆಲವು ಹನಿಗಳು ಭಾಗದಿಂದ ಕೆಳಗೆ ಬೀಳುವ ಅದನ್ನು ನಾವು ಮಳೆ ಎನ್ನುತ್ತೇವೆ.
ನಾನು ಮಳೆ. ಮಳೆಯ ಹನಿಗಳ ರೂಪದಲ್ಲಿ ನಾವು ನದಿ, ಸರೋವರ, ಸಾಗರವನ್ನು ಸೇರುತ್ತೇವೆ.
ಜಲಚಕ್ರದ ಹಂತಗಳು. ನಾನು ಆವಿಕರಣ. ಆವಿಯಾಗಿ ಪರಿವರ್ತನೆ ಹೊಂದಿ ವಾತಾವರಣವನ್ನು ಸೇರುತ್ತದೆ. ಇದಕ್ಕೆ ನಾವು ಆವಿಕರಣ ಎನ್ನುವುದು.
ಸಾಂದ್ರೀಕರಣ. ಆವಿಯಾದ ಯಾವ ನೀರಾವಿಯು ದ್ರವ ಸ್ಥಿತಿಗೆ ಪರಿವರ್ತನೆ ಆಗುತ್ತದೆ. ಇದನ್ನು ಸಾಂದ್ರೀಕರಣ ಎನ್ನುತ್ತೇವೆ.
ದ್ರವೀಕರಣ. ಮೋಡದ ರೂಪದಲ್ಲಿರುವ ನೀರಾವಿಯನ್ನು ದ್ರವೀಕರಣಕ್ಕೆ ಮಳೆಯ ರೂಪದಲ್ಲಿ ಪರಿವರ್ತಿಸುವ ಕ್ರಿಯೆ.
ಮಳೆಯ ರೂಪದಲ್ಲಿರುವ ಬೀಳುವ ನೀರು ಕೆರೆ, ಬಾವಿ, ನದಿ, ಸಾಗರ, ಸಮುದ್ರವನ್ನು ಸೇರುತ್ತವೆ.
ಭೂಮಿಯ ಮೇಲ್ಮೈ ಮತ್ತು ವಾತಾವರಣದ ನಡುವಿನ ನೀರಿನ ಪರಿಚಲನೆಯನ್ನು ಜಲಚಕ್ರ ಎನ್ನುತ್ತಾರೆ.